ಯವ್ವ ನೋಡ್ಬೆ, ಇವತ್ತ ಅವ್ರಿಬ್ರಿಗೂ ಚಂದಾಗಿ ಮಾಡಿಸ್ಬೇಕಾ ಮತ್ತ ಅವ್ವ ಮಗಳಿಗೆ. ಅಣ್ಣ ಬರ್ತ್ಲಕ್ಕೆ ಶುರು ಮಾಡ್ಕೊಂಡು ನಾಟಕ ಮಾಡೋದು ಏನು? ನೀ ಎಲ್ಲರ ಸುಮ್ಮನೆ ಕೂತೆ ಅಂದ್ರೆ ಆಗಂಗಿಲ್ಲ ಇದು. ಹಾಂ, ಆಕಿಗೆ ಭಾಳ ಭಾಳ ಸೊಕ್ಕ ಹೊಂಟದ ಇವಾಗ ಇವಾಗ. ಯಾಕಂದ್ರೆ ಮಕ್ಕಳು ದೊಡ್ಡೋರಾಕತ್ತಾರಲ್ಲ, ಮಕ್ಕಳ ಕಡೆ ಆಕಿಗೆ ಸಪೋರ್ಟ್ ಮಾಡಕತ್ತಾರಲ್ಲ, ಅದಕ್ಕೆ ಭಾಳ ನಾಟಕ ನಡ್ಸಾಳಕಿ. ಆಕಿಗೆ ಹೆಂಗಾರ ಮಾಡ್ಕೇಸಿಂದ್ರ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು ಆಕಿಗೆ. ಇಲ್ಲಾಂದ್ರೆ ಆಕಿ ನಮ್ಮ ನೆತ್ತಿ ಮೇಲೆ ಏರ್ ಕುಂದಿರ್ತಾಳ. ಯಾವ್ದೇ ಕಾರಣಕ್ಕೂ ಅಣ್ಣಗೆ ಮಾತ್ರ ಆಕಿನ ಸಮೀಪ ಹೋಗಕ್ ಬಿಡಬಾರ್ದು ನೋಡು. ಈಗ ಹೇಳತ್ತೀನ ಮತ್ತೆ. ಅಯ್ಯ ಆತು ಬಿಡುಲ, ನನಗೆ ಅಟ್ಟು ಗೊತ್ತಿಲ್ಲನು ಏನು ಮಾಡ್ಬೇಕಂತ ಹೇಳಿ. ಈ ಸ್ವರ್ಸ್ಲಿತ್ತು ಮಾಡ್ಕೊಟ್ಟು ಬಂದೀನಿ, ಇವಾಗ ಹೇಳಕ್ ಬಂದೇನು ನೀನು? ಆಕೆ ಹೆಂಗೆ ಮಾಡ್ಬೇಕು ನೋಡ್ತಿರು, ನಾ ಹೆಂಗೆ ಮಾಡ್ತೀನಿ ಅಂತ ಹೇಳ್ಕೇಸಿಂದ್ರ. ಬರರ ಬರಲಿ ನಿಮ್ಮ ಅಣ್ಣ, ನಿಮ್ಮ ಅಣ್ಣ ಬರ್ತಲಿಕ್ಕೆ ನೋಡಿ ಹೆಂಗೆ ನಾಟಕ ಮಾಡ್ತೀನಿ ಅಂತ ಹೇಳ್ಕೇಸಿಂದ್ರ ನಾ.
ಗಂಗವ್ವ, ಇಲ್ಲೇ ಕೂತೇನು? ಅಯ್ಯ, ನಿನ್ ಬಲ್ಲೆ ಬಂದಿದ್ದೆ, ಇಲ್ಲೇ ಹೊರಗೆ ಕೂತ್ ಮಾತಾಡ್ತಿರಲ್ಲ ಅವ್ವ ಮಗಳು. ಆತನು ಊಟ?
ಅಯ್ಯ ಆಗ್ಯದ ಬಿಡುವ ಊಟ, ಆಗಲೇ ಆಗ್ಯದ. ನಿಂದ ಆಗ್ಯದನು ಊಟ?
ಹ್ಞೂನವ್ವ, ಆಗ್ಯದ ನೋಡು ಊಟ. ಏನು ಊಟ ಮಾಡೋದು ಏನು ಬಿಡೋದು ಈ ಸೊಸೆರ ಕೈಯನ್ ಅಡ್ಗೆ.
ಯಾಕವ್ವ ಅಂಥದ್ದೇನಾಯ್ತು? ನಿನ್ನ ಸೊಸಿ ಮನಾರ್ ಕಮ್ಮಗ ಅಡಿಗೆ ಮಾಡ್ತಾಳಲ್ಲ, ಮತ್ತೆ ಯಾಕೆ ಇದು ಮಾಡಕತ್ತಿ? ಏನು ನನ್ನ ಸೊಸಿ ಹಂಗಳನ ನಿನ್ನ ಸೊಸಿ?
ಅಯ್ಯ, ಅದು ಖರೆ ಅದ್ ಬಿಡುವ. ನನ್ನ ಸೊಸಿ ಚಂದ ನೋಡಕ್ ಚಂದ ಇರ್ಲಿಕ್ಕೂ ಚಿಂತಕಿಲ್ಲ, ಅಡುಗೆ ಎಲ್ಲ ಮಾಡ್ತಾಳ ಬಿಡು ತಕ್ಕ ಮಟ್ಟಿಗೆ. ನನ್ನಂಗೆ ಮಾಡ್ಲಿಕ್ಕೂ ಚಿಂತಕಿಲ್ಲ, ಸ್ವಲ್ಪ ಮಾಡ್ತಾಳ. ಉಂಡಿನವ ಹಂಗ. ಮತ್ತೇನವ ನಿನ್ನ ಸೊಸಿದೇನು ಕತಿ ನಡೆದದ? ಏನು ಮಾತು ಕೇಳಕತ್ತಾಳ ಏನು ಮತ್ತೆ ದಿಮಾಕೆ ಮಾಡ್ಲತ್ತಾಳ?
ಅಯ್ಯ ಚಿಗವ, ಅಲ್ಲೆಲ್ಲ ಮಾತು ಕೇಳ್ತಾಳ ಬಾ. ಇವತ್ತು ಮತ್ತೆ ಜಗಳನೇ ಆಗ್ಯದ ನೋಡು ನಮ್ಮ ಅವ್ವಗ ನಮ್ಮ ವೈನಿಗೆ. ಏನು ಮಾಡೋದು? ಹೇಳಿದ್ರ ಕೇಳಂಗಿಲ್ಲ ಈಕಿ. ನಮ್ಮವ್ವ ಎರಡು ಎರಡು ಕೊಡು ಆಕಿಗೆ ಅಂತ ಹೇಳ್ತೀನಿ, ಕೊಡಕ್ ತಯಾರಿಲ್ಲ. ಮತ್ತೆ ಆಕಿನ ಕೈಲಿ ಅನ್ಸ್ಕೊತಾಳ, ಕುತ್ತಾಳ ನೋಡಿಲಿ ಸಪ್ಪು ಮಾರಿ ಮಾಡ್ಕೊಂಡು ಕೇಸಿಂದ್ರ.
ಏ ನೀನ ಕೋಡಿ ಅಲ್ಲ, ಅತ್ತೆಯಾಗಿ ನೀನೇ ಆಕಿನ ಕೈಲಿ ಅನ್ಸ್ಕೊತಿದ್ದೇನು? ಎಂತಕ್ಕಿದ್ದಿರ್ಬೇಕು ನೀನು? ಯಾಕೆ ನಿನ್ನ ಮಗನಿಗೆ ಹೇಳ್ಬೇಕಿಲ್ಲ?
ಹೌದು ನೋಡಿ ಚಿಗವ, ನಾನು ಅದೇ ಹೇಳತ್ತೀನಿ, ಅಣ್ಣ ಬರತ್ಲಕ್ಕೆ ಹೇಳು ಅಂತ ಹೇಳಕತ್ತೀನಿ, ಕೇಳಲ್ಲ ನೋಡಿಕಿ.
ಐ ತಗಿ, ಅವನಿಗೆ ಹೇಳಿದ್ರ ಗೊತ್ತಾಗ್ತದಕ್ಕಿಗಿ, ಇಲ್ಲಾಂದ್ರೆ ಎಲ್ಲಿ ಗೊತ್ತಾಗ್ಬೇಕು? ಅವು ಗಂಡಸರಿಗೆ ಹೊರಗೆ ಹೋಗಿರ್ತಾವ, ಅವಕ್ಕೆ ಏನು ಗೊತ್ತಿರ್ತದ ಮನೆ ಸುದ್ದಿ? ಹೇಳ್ಬೇಕು ನೀ ಒಂದಿಟ್ಟು, ಒಂದಕ್ಕೆ ಎರಡು ಮಾಡಿ ಹೇಳ್ಬೇಕು ನೀ ಸೊಸಿದು. ಅಂದ್ರೆ ಮಾತು ಕೇಳ್ತಾರೆ ಸೊಸ್ತಾರ. ನೋಡ್ ನನ್ನ ಮಗ ಹೆಂಗೆ ನನ್ನ ಮಾತು ಕೇಳ್ತಾನ. ಅದಕ್ಕೆ ಮತ್ತೆ ನನ್ನ ಸೊಸಿ ಬಾಯಿ ಮುಚ್ಕೊಂಡು ಸುಮ್ ಕುಂದಿರ್ತಾಳ. ನನ್ನ ಮಗನ ನನ್ನ ಮಾತು ಕೇಳಿಲ್ಲ ಅಂದ್ರೆ ನನ್ನ ಸೊಸಿ ಕೇಳ್ತಾಳನು?
ಅಯ್ಯ ಹೆಂಗೆ ಹೇಳೋದ ಯವ್ವ, ನನಗೆ ಹೇಳಕ ಬರಲ್ಲ ನೋಡು ಹಂಗ ಒಂದಕ್ಕೆ ಎರಡು ಮಾಡಿ.
ಅಯ್ಯಯ್ಯ, ನಿಂದ ಭಾರಿ ಆಯ್ತು ಬಿಡವಾ. ಏನು ಹೇಳೇ ಇಲ್ಲೋಡು, ಏನು ನನಗೇನು ಗೊತ್ತೇ ಇಲ್ಲೋಡು. ನಾಟಕ ಮಾಡಬೇಡ, ಆತ್ ತಗೋ. ಈಗೇನು ನಿನ್ನ ಮಗನ ಮುಂದೆ ನಾನು ಒಂದಿಟ್ಟು ಚಾಡಿ ಹೇಳ್ಬೇಕು ನಿನ್ನ ಸೊಸಿದು, ಅಟ್ ಹೇಳು ನನಗೆ.
ಅಯ್ಯ ಬಿಡವಾ, ನೀ ಯಾಕೆ ಹೇಳ್ತಿ ನನ್ನ ಮಗನ ಮುಂದೆ ಬಂದು? ನನ್ನ ಮಗನ ಕೇಳ್ತಾನೆ, ನನ್ನ ಮಗ ನಿನ್ನ ಮಗನಂಗೆ. ನಿನ್ನ ಮಗನ ನಾ ಬಂದ ಅವತ್ತು ಹೇಳ್ದೆ, ನಿಮ್ಮ ಅವ್ವ ನಿನ್ನ ಹೆಂಡತಿ ತ್ರಾಸ ಕೊಡಕತ್ತ ಅಂತ ಹೇಳಿ ನಿನ್ನ ಮಗ ಪಟ್ನೆ ಒಪ್ಕೊಂಡವ. ನನ್ನ ಮಗ ಏನು ಒಪ್ಕೋತಾನು? ಮೊದ್ಲಾ ಕುಡ್ದಿರ್ತದ ಅದು, ಅದು ಯಾವ ನಿಷೇಧಾಗಿರ್ತದ ಅಂತ ಹೇಳಿ ಗೊತ್ತಾಗಂಗಿಲ್ಲ. ಯಾರು ಹೇಳಿದ್ರೆ ಏನು ಬಂತು ಬಿಡು, ನನ್ನ ಹಣೆ ಬರ ಇಟ್ಟೆ ಅದ.
ಏ ಕೊಡಿ, ನೀ ಸುಮ್ ಕುಂದ್ರು. ಇವತ್ತು ಬರರ ಬರಲಿ ಅವ ಶಂಕರ ಬರಲಿ, ನಾನು ಇಲ್ಲೇ ಇರ್ತೀನಿ. ಈ ನೋಡವ ಬರ್ಲಿ, ಈಗ ಬಂದ ಮೇಲೆ ನೋಡು ಅವನಿಗೆ ಹೆಂಗೆ ಹೇಳ್ತೀನಿ ಅಂತ ಹೇಳಿ ನಿನ್ನ ಸೊಸಿದು. ಒಮ್ಮೆ ಹೋಗಿ ಆಡಿ ಕುರ್ಸೆ ಬಿಡ್ಬೇಕಾಕಿಗಿ, ಟೊಂಕನೇ ಮುರಿಬೇಕಾಕಿಂದು ನೋಡು, ಹಂಗೆ ಹೇಳ್ತೀನಿ ನಾ.
ಖರೆ ನಾಚಿಗವ, ನೀನು ಹೇಳ್ತಿ ನಮ್ಮ ಅಣ್ಣನ ಮುಂದೆ?
ಅಯ್ಯ ಹೇಳ್ತೀನಿ ಬಿಡು ರಾಜಿ, ಅದ್ರಾಗ ಏನದ? ಹೇಳಿಲ್ಲ ಅಂದ್ರೆ ಅಟ್ಟು ಇಲ್ಲೇನು ಗೆಳತಿಯರಾಗಿ ಇಟ್ಟು ನಾ ಸಹಾಯ ಮಾಡಲಿಲ್ಲ ಅಂದ್ರೆ ಹೆಂಗೆ ಆಕತಿ?
ಯವ್ವ, ನನಗೆ ಈಗ ಭಾಳ ಖುಷಿ ಆಯ್ತು ನೋಡುವ ಚಿಗವ್ವ. ನಮ್ಮ ಅವ್ಗ ನೀರ ಒಬ್ಬಾಕಿದ್ಯಲ್ಲ ಸಪೋರ್ಟ್ ಮಾಡ್ಲಕ್ಕ. ಆತ್ ತಗೋ. ಏ ಯವ್ವ, ಅಣ್ಣ ಬರತ್ತಕ್ಕೆ ಅಳಕ್ ಶುರು ಮಾಡಿ ಹತ್ರ ಅಣ್ಣ ಕರಗ್ತಾನ, ಇಲ್ಲಂದ್ರ ಕರಗಲ್ಲ ನಾ ಹೇಳಿನೀಗ.
ಹ್ಞೂ, ನಾನೇನ ಕರೆ ಹೇಳ್ದೆ ನೋಡು ಗಂಗವ್ವ, ನಾ ಹೇಳತ್ತೀನ ಮತ್ತು ಅಳು ಮೊದಲು ಅಳಬೇಕು. ಹೌದವ್ರ ಹತ್ರ ಮಕ್ಕಳು ಕಳ್ಳ ಚುರುಕತ್ತದ. ಅವಾಗ ನಾವೇನು ಹೇಳಿದ್ರು ನಂಬ್ತಾರವ್ರು, ಇಲ್ಲಂದ್ರ ನಂಬಲ್ಲ. ನಾ ಈಗ ಹೇಳಿ ನೋಡು ಮತ್ತೆ.
ಅಯ್ಯ ಆತ್ ತಗೋರಿ, ನೀವಿಬ್ರು ಹೇಳ್ದಂಗ ಮಾಡ್ತೀನಂತ. ಬಾ ಕುಂದ್ರ ಬಾ ಇಲ್ಲೇ. ಮತ್ತ ಅಂದಂಗ ಏನು ಮಾಡಿದ್ರವ ಅಡಿಗೆ?
ಅಯ್ಯ, ಏನು ಮಾಡ್ತಾಳೆ? ಅದ ರೊಟ್ಟಿ, ಅದ ಸಾರು, ಅದೇ ಅನ್ನ, ಅದೇ ಪಲ್ಯ, ಮತ್ತೊಂದಿಲ್ಲ ಮತ್ತೊಂದಿಲ್ಲ. ಮತ್ತೆ ಎಲ್ಲ ನಿನ್ನ ಮೊಮ್ಮಕ್ಕಳು ಕಾಣಲಾಗ್ಯಾರಲ್ಲ ಒಬ್ಬಕಿನ ಯಾಕ? ಮುಟ್ಟಿಕ್ಲಾಡರು ಎಲ್ಲಿ ಓಡೋಗ್ಯಾರ ಏನು?
ಅಯ್ಯ ಅವೆಲ್ಲಿ ಹೋತಾವ, ಬಾ ಒಟ್ಟು ಬಾರಿಗೆ ಬಡಿಲಿ. ಮನೆಗೆ ಬಿದ್ದಿರ್ತಾವ, ಯಾವಾಗ ನೋಡಿದ್ರು ಮನೆಗೆ ಬಿದ್ದು ಸಾಯ್ತಾವ, ಎಲ್ಲಿ ಹೋಗೋದಿಲ್ಲ ಎಲ್ಲಿ ಬರೋದಿಲ್ಲ. ಅವ ಅಳಕತ್ತಿಲ್ಲ, ಅದಕ್ಕೆ ಅವು ಸಮಾಧಾನ ಮಾಡಕ್ ಹೋಗಲಿಕ್ಕೆ ದೊಡ್ಡಕ್ಕಿ. ಅವೆರಡು ಚಿನ್ಮಿಣಿಗಳು ಏನದಂದ್ರೆ ಎಲ್ಲರೂ ಹೋಗಿರ್ತಾವ ಹಾಕ್ಲತ್ಲಕ್ಕ, ಮತ್ತೆಲ್ಲಿ ಹೋತಾವ.
ಹೋ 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 ಹೋ, ದೊಡ್ಡಕ್ಕೆ ಅವು ಸಮಾಧಾನ ಮಾಡಕ್ಕೆ ಹೋಗಳನು? ಆಡ್ ದೊಡ್ಡಕ್ಕೆ ಬಿಟ್ಲೇನಕಿ?
ಅಯ್ಯ ಚಿಗವ, ನಿನಗೇನು ಗೊತ್ತದ ಅವ್ರದ್ದು ನಾಟಕ ಆಡೋದು? ನಾಟಕ ಅಟ್ಟ ನಾಟಕ ಮಾಡ್ತಾರ ಅವರು. ಆತ ತಗೋ ಮಾಡ್ಲಿ, ಇವತ್ತು ಬರ್ಲಿ ನನ್ನ ಮಗ ಬರ್ಲಿ, ಮಾಡ್ಸ ಮಕ್ಕಿಗೆ.
ಏ ಯಾವಲೆ ಇವ, ಕಾಲ್ ಕಾಲಾಗೆ ಮಕ್ಕೋತಾವ ಇವು, ಕಾಲ್ ಕಾಲಾಗೆ ಇಡ್ತಾವ ಇವು ತಂದ್ ಕೆಸಿಂದ್ರಿ ಇವು.
ಏ ಆ ಗಂಗವ್ವ, ನಿನ್ನ ಮಗ ಹೊಂಟಾನ? ನಿನ್ನ ಮಗ ಹೊಂಟ ಹೊಂಟ ನೋಡು. ಅಳಕ್ ಶುರು ಮಾಡಿ, ಅಳಕ್ ಶುರು ಮಾಡಿ, ಜಲ್ದಿ ಜಲ್ದಿ.
ಹ್ಞೂ ಆಯ್ತು ಆಯ್ತು, ತಡಿ ತಡಿ. ಏ ಯವ್ವ ನಿಂಗವ್ವ, ನಾ ಈ ಮನೆಗಿರಲೇ ಯವ್ವ ತಾಯಿ, ನಾ ಹೊಕ್ಕಿನೇ ಯವ್ವ. ಮಗಳ ನೀನು ನಿನ್ನ ಗಂಡನ ಮನೆಗೆ ಹೋಗ್ಬಿಡವ್ವ ಯವ್ವ, ಬೇಡ ನಾವಿರದೇ ಬೇಡವ್ವ ಯವ್ವ ಇಲ್ಲಿ.
ಅಯ್ಯ ಗಂಗವಕ್ಕ, ಹಂಗೆ ಕತ್ತಿ ಯಾಕೆ ಅಳ್ತಿ ಬಿಡು, ಗಪ್ಪಾಗು. ಎಲ್ಲರ ಮನೆಗೂ ಇರವಲ್ಲ ನೀವೆಲ್ಲ ಅತ್ತಿ ಸೊಸಿ ಜಗಳ. ಹಾಂ, ಇರ್ಲಕ್ ಬಿಡು, ನಿನ್ನ ಸೊಸಿನೇ ಆಡಲ್ಲ. ಏನೋ ಒಂದು ಅಂತಾರ, ಏನೋ ಒಂದು ಅಂದಾಳ ಅಂದ್ರೆ ತಪ್ಪೇನಾಯ್ತು ತಗೋ, ಇರ್ಲಿ ಬಿಡು. ಮತ್ತು ಸೊಸಿ ಅನ್ನಾರ್ದ ಮತ್ತೆ ಯಾರು ಅಂತಾರ ನಿನಗ? ಹಾಂ, ಇರ್ಲಕ್ ಬಿಡು, ಯಾಕೆ ಕಟ್ಟು ಮಾಡ್ತಿ? ಅಳ್ತಿ ಯಾಕೆ? ಗಪ್ಪಾಗು.
ಯವ್ವ ಯವ್ವ, ಅಳಕತ್ತಿ ಬೇ? ಯಾಕೆ ಬೇವ ಅಳಕತ್ತಿದಿ?
ಅಯ್ಯ ಇಲ್ಲಪ್ಪ, ನಾ ಅಳತಿಲ್ಲಪ್ಪ ಯಪ್ಪ, ಅಳಕತ್ತಿಲ್ಲ ಬಿಡಪ್ಪ.
ಯವ್ವ, ನೀ ಸುಳ್ಳು ಹೇಳಬೇಡ ಮತ್ತ, ನಾ ಎಲ್ಲ ಕೇಳಿಸ್ಕೊಂಡಿನಿ. ಈಗ ನಿಂಗವ ಸಣವ ಹೇಳಕತ್ತಿದ್ಲು, ಅಳಬೇಡ ಅಳಬೇಡ ಗಪ್ಪಾಗತ್ತ ಅನ್ನಕತ್ತಿದ್ಲು, ಸೊಸಿ ಅಂತ ಮಾತಾಡಕತ್ತಿದ್ಲು. ಏನ್ ಹೇಳು, ಏನಾಗ್ಯದ ಹೇಳಿ ನೀ ಮೊದಲು ನನಗ. ನೀ ಯಾಕೆ ಅಳಕತ್ತಿದಿ? ನಿನ್ ಕಣ್ಣಾಗ ನೀರು ಬಂದ್ರ ನನ್ನ ಕಣ್ಣಾಗ ರಕ್ತ ಬರ್ತದ, ಗೊತ್ತದಿಲ್ಲ ನಿನಗ? ಹಾ, ಹೇಳು, ಎಲ್ಲಿ ಯಾಕೆ ಅಳಕತ್ತಿದ್ ಹೇಳಿ ನೀ.
ಯಪ್ಪ ಇಲ್ಲಪ್ಪ ಯಪ್ಪ, ನಾ ಅಳಲಾಗಿಲ್ಲ ಯಪ್ಪ, ಸುಮ್ಮ ಹಂಗ ಕಣ್ಣಾಗ ದೂಸ್ ಬಿದ್ದದ ಅದಕ್ಕೆ. ಏನ ನೀ ಅವನ್ ಮಾತು ಕೇಳಬೇಡ, ಅವ್ವ ಸುಳ್ಳು ಹೇಳಕತ್ತಾಳ ನೋಡು. ಅವ್ವಗ ಭಾಳ ತ್ರಾಸ ಆಗೈತಿ ಇವತ್ತ, ಆಕಿ ಮನಿ ಬಿಟ್ಟು ಹೊಕ್ಕಿನ ಅಂತ ಕೂತಾಳ ಅಣ್ಣ.
ಆ ನಮ್ಮವ್ವ ಮನೆ ಬಿಟ್ಟು ಹೊಕ್ಕಳಂತ? ನಮ್ಮವ್ವ ಈ ಮನಿ ದೇವತೆ ಅಳ. ನಮ್ಮವ್ವ ಮನೆ ಬಿಟ್ಟು ಹೊಕ್ಕಳಂದ್ರ ನಮ್ಮವ್ವನ ಮನ್ಸಿಗೆ ಎಷ್ಟು ತ್ರಾಸಾಗಿರ್ಲಿಕ್ಕಿಲ್ಲ. ಏನಾಗ್ಯದ ಯವ್ವ ಹೇಳು, ರಾಜಿ ಹೇಳು, ನೀ ಯಾರ ಹೇಳು, ಏನಾಗ್ಯದ ಅವ್ವಗ, ಏನಾಗ್ಯದ ಹೇಳು.
ಹೇಳಕ್ಕೆ ಬಿಡಪ್ಪ ಅಣ್ಣ, ನಾ ಹೇಳಲ್ಲ, ನಾ ಹೇಳಿದ್ರೆ ಅವ್ವ ತ್ರಾಸ ಮಾಡ್ಕೋತಾಳ.
ಅಯ್ಯ ರಾಜವ, ನೀನು ಹೇಳಲ್ಲ ನಿಮ್ಮ ಅವನು ಹೇಳಲ್ಲ ಅಂದ್ರೆ ಹೆಂಗೆ ಗೊತ್ತಾಗ್ಬೇಕು ಮತ್ತೆ ನಿಮ್ಮ ಅಣ್ಣಗ ನಿಮ್ಮ ಮನೆ ಕತ್ತಿ? ಯಪ್ಪ ಶಂಕರಪ್ಪ, ಕಿರಿ ಕೇಳು, ನಾ ಹೇಳ್ತೀನಿ.
ಹೇಳ್ಬೇ ಚಿಕ್ಕವ್ವ, ನೀ ಯಾರ ಹೇಳು, ಏನಾಗ್ಯದ ಹೇಳು.
ಅಪ್ಪ, ನಿಮ್ಮ ಅವ್ವ ಮನೆ ಬಿಟ್ಟು ಹೋಲಕ್ಕ ಕಾರಣ ನಿನ್ನ ಹೆಂಡತಿ ಮತ್ತು ನಿನ್ನ ಮಕ್ಕಳೇ ನೋಡಪ್ಪ. ಅದ್ರಾಗ ಕೇಳದಕ್ಕೆ ದೊಡ್ಡಕ್ಕಿ ಆಕಿ ಏನ ನಿಮ್ಮ ಅವ್ವಗ ಇವತ್ತು ಹೆಂಗೆ ಬೇಕಂಗ ಮಾತಾಡತ್ ನೋಡು. ಏನ ನಿನ್ನ ಹೆಂಡತಿಗೆ ಹೆಂಡತಿ ಎದಕ್ಕೆ ಅಳ್ಕೊತ ಕೂತಿದ್ಲತ್ತ, ಅದಕ್ಕೆ ನಿಮ್ಮ ಅವ್ವನ ಮುಂದೆ ಬಂದು ನೀನ ನೋಡು ಆಯಿ ನಮ್ಮ ಅವ್ವಗ ಬೈಯಾಕಿ ಹೊಡ್ಯಾಕಿ, ನಮ್ಮ ಅಪ್ಪನ ಮುಂದೆ ನಮ್ಮ ಅವ್ವಂದು ಯಾಕೆ ಚುಗ್ಲಿ ಹೇಳ್ತಿದ್ದಿ ಅಂತ ಹೇಳಿ ಕಿಸಿಂದ್ರ ನಿಮ್ಮ ಅವ್ವಗ ಬಾಯಿಗೆ ಬಂದಂಗೆ ಮಾತಾಡತ್ತ. ಅದಕ್ಕೆ ನಿಮ್ಮ ಅವ್ವ ಭಾಳ ತ್ರಾಸ ಮಾಡ್ಕೊಂಡಾಳ. ನಾ ಏನೂ ಹೇಳಿಲ್ಲವ ಅಂತ ಕೇಳಿದ್ರು ಹೇಳಿದ್ರು ಕೇಳಕ್ಕೆ ತಯಾರಿಲ್ಲತ್ತಪ್ಪ ನಿನ್ನ ಮಗಳು. ದೊಡ್ಡ ಕೇಳಲ್ಲ ಆಕಿ ಕವಿತಾ, ಆಕಿನೇ ನೋಡಪ್ಪ. ಹಾಂ, ಅಲ್ಲಪ್ಪ.
ಸಣ್ಣಕ್ಕಾಗಿ ದೊಡ್ಡೋರಿಗೆ ಹಂಗೆಲ್ಲ ಮಾತಾಡಿದ್ರ ಮನ್ಸಿಗೆ ಬ್ಯಾಸರ ಆಗಲ್ಲೇನಪ್ಪ? ನೀನಾ ಇಟ್ಟು ದೊಡ್ಡವಾಗಿ ಮಾತಾಡಲಾಗಿ ನಿಮ್ಮ ಅವ್ಗ ಒಂದು ಮಾತಂದಿಲ್ಲ ಇಲ್ಲಿ ಮಠ, ಹೌದಿಲ್ಲ?
ಏ ಚಿಗವ್ವ, ನೀ ಎಂತ ಮಾತು ಹೇಳ್ತಿದ್ದಿ? ಅಲ್ಲ, ನಮ್ಮ ಅವ್ವಗ ನಾ ಎಂದರ ಎದುರು ಮಾತಾಡೀನಿ? ನಮ್ಮ ಅವ್ವಗ ಏನಾರ ಅಂತೀನಿ ನಾನು? ಹಾ, ಅಂಥದ್ರಾಗ ನನ್ನ ಮಗಳು ನಮ್ಮ ಅವ್ವಗ ಎದುರು ಮಾತಾಡ್ಯಾಳಂತ. ಎಲ್ಲಿ ಹೇಳಕ್ಕಿ? ಕವಿತಿ, ಏಯ್ ಕವಿತಿ!
ಏ ಯಪ್ಪ ಶಂಕರು, ಬೇಡಪ್ಪ ಯಪ್ಪ, ನೀ ಆಕಿ ಹೊಡಿಬೇಡಪ್ಪ ಯಪ್ಪ. ಈ ಹೋಗಿಸಿಂದ್ರ ಅದು ಸಣ್ಣದದ ಪೋರಿ, ಏನ ಅಂದದ ಬಿಡು ಒಂದು ಮಾತ. ಬೇಡಪ್ಪ ಯಪ್ಪ, ನೀ ಏನು ಅನ್ಬೇಡಪ್ಪ.
ಯವ್ವ, ನೀ ಸುಮ್ಮ ಕುಂದ್ರು. ನೀ ಹಿಂಗೆ ಮಾಡಿ ಮಾಡಿನೇ ಅವರು ಅಟ್ಟು ಅವ್ವ ಮಕ್ಕಳು ಅಟ್ಟು ತಲೆ ಮೇಲೆ ಕುಂದ್ರಲಕತ್ತಾರ. ನೀ ಸುಮ್ಮನಿರು. ಇವತ್ತು ಇವತ್ತು ಆ ಜಬ್ರಿ ಕಟ್ಟಿಗೆ ತಗೊಂಡಕಿನ ಬೆನ್ನು ತುರಿಸ್ತೀನಿ ಇವತ್ತು. ಅಂದ್ರ ಮಣಿತಾಳಕಿ, ಇಲ್ಲಂದ್ರ ಮನೆಯಲ್ಲ. ಅವ್ವ ಮಕ್ಕಳು ನಮ್ಮನ್ನ ಒಯ್ದು ಬೀದಾಗಿಟ್ಟು ಮಾರ್ತಾರ. ನೀ ಸುಮ್ಮ ಕುಂದ್ರು, ಮಾಡ್ತೀನಿ ಇವತ್ತು. ಅಲ್ಲ, ನಿನ್ನ ಮನ್ಸಿಗೆ ಇಟ್ಟು ಬ್ಯಾಸರಾಗಂಗ ಮಾತಾಡ್ಯಾಳಂದ್ರೆ ಆಕಿ ಏನೇನು ಮಾತಾಡಿರ್ಲಿಕ್ಕಿಲ್ಲ. ಹಾ, ಅಟ್ಟು ಮಾತಾಡಿದ್ರು ನೀನು ಆಕಿನ ಪರವಾಗಿ ವಹಿಸ್ಕೊಳ್ತಿ ಅಂದ್ರ ನಿಂದು ಎಂಥ ದೊಡ್ಡ ಮನಸ್ಸದ ಯವ್ವ. ಇಟ್ಟು ಯಾಕೆ ಒಳ್ಳೆಕಿದೆಯವ್ವ ನೀನು?
ಏ ಅಪ್ಪ ಶಂಕ್ರು, ಅವ್ವ ಅಂದ್ರೆ ಹಂಗಲ್ಲನು. ನೀ ಅವ್ರು ನಿನ್ನ ಮಕ್ಳಿಗೆ ಒಯ್ದಂದ್ರ ನಿನ್ನ ಮನ್ಸಿಗೆ ಬ್ಯಾಸರ ಆಕೈತಿ ಅಂತ ಹೇಳಿ ನಿಮ್ಮ ಅವ್ವ ಚಿಂತೆ ಮಾಡ್ತಾಳ. ನಿನ್ನ ಮನ್ಸಿಗೆ ಬ್ಯಾಸರ ಹಾಕ್ಬಾರ್ದು ಅಂತ ಹೇಳಿ ಮನ್ಯಾಗ ಏನು ನಡೆದ್ರು ಆಕಿ ಏನು ಹೇಳಲ್ಲ ಯಪ್ಪ. ಸುಮ್ಮ ಹಂಗೆ ಇರ್ತಾಳ ನೋಡು. ನೀ ಯಾರ ಜರ ಅರ್ಥ ಮಾಡ್ಕೋಬೇಕಿಲ್ಲ ನೋಡಿ. ಏನು ಮಾಡ್ತಿ ಮಾಡಪ್ಪ, ನಿನಗೆ ಬಿಟ್ಟಿದ್ದದ. ನೀನು ಹೆಂಡ್ತಿ, ನಿನ್ನ ಮಕ್ಕಳಪ್ಪ ಯಪ್ಪ. ನಾ ಮತ್ತೆ ಹೊಡಿ ಅಂತ ಹೇಳಕ್ ಹೋಗಲ್ಲಪ್ಪ ಯಪ್ಪ. ಹೊಡಿ ಅಂದ್ ನಾ ಯಾ ಪಾಪ ಕಟ್ಕೊಳ್ಳೋ ಮಾರಾಯ. ನಿನ್ನ ಇಷ್ಟ ನೋಡಪ್ಪ. ಮತ್ತು ನಿಮ್ಮವ್ವ ಮನೆ ಬಿಟ್ಟು ಹೊಕ್ಕಿನ ಅಂತ ನಿಂತಿದ್ಲು, ನಾನಾ ಬಂದ್ ಕೇಸಿಂದ ತಡಕ್ಕೆ ಕುಂದ್ರಿಸಿ ನೋಡಪ್ಪ. ಇನ್ನು ನಿಮ್ಮವ್ವ ಬಲ, ನೀ ಬಲ, ನಿನ್ನ ಹೆಂಡತಿ ಬಲ, ಏನು ಮಾಡ್ತೀರಿ ಮಾಡ್ರಪ್ಪ. ನಾ ಹೊಕ್ಕಿನವ ಯವ್ವ ನಿಂಗವ. ಹಾಂ, ಹೊಕ್ಕಿನ ಗಂಗವ.
ಅಯ್ಯ, ಅತ್ತು ಗೊತ್ತಿಗವ, ಹೋಗು. ನಮ್ಮ ಮನೆ ಸುದ್ದಿ ಇರೋದು. ಏನ್ ಮಾಡೋದು? ನಮ್ಮ ಅವ್ವನ ಹಣೆ ಬರ್ಕ ಬಂದಿದ್ದದ ಇದು. ನಮ್ಮ ಅವ್ವ ಅನುಭವಿಸ್ತಾ. ಹೋಗು, ನೀ ಹೋಗು.
ಯವ್ವ, ಇವತ್ತು ನೀ ಯಾವ್ದಾ ಕಾರಣಕ್ಕೂ ಅಡ್ಡ ಬರ್ಬೇಡ ನೋಡ, ಹೇಳ್ತೀನಿ ನಾ. ಮಾಡ್ತೀನಿ ಅವ್ವ ಮಕ್ಕಳಿಗೆ. ಅಲ್ಲ, ಇಟ್ಟು ಇಟ್ಟು ಎದ್ದಾರ ಅವರು, ನಿನಗ ಬೈಯಟ್ಟು ದೊಡ್ಡವರಾಗ್ಬಿಟ್ಟಾರನ ಅವರು. ಮಾಡ್ತೀನಿ ಅವರು. ಏ ಕವಿತಿ, ಕವಿತಿ, ಎಲ್ಲಿದ್ಯಲೇ? ಬಾಯ್ಲಿ.